ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಅಣ್ಣಾಸಾಹೇಬ ಜೊಲ್ಲೆರವರು ಸೋಮವಾರ ಏಪ್ರಿಲ್ ಹದಿನೈದರಂದು ಪಟ್ಟಣದ ಮಿನಿ ವಿಧಾನಸೌಧದಲ್ಲಿ ಚುನಾವಣಾಧಿಕಾರಿ ರಾಹುಲ ಸಿಂಧೆರವರಿಗೆ ನಾಮಪತ್ರವನ್ನು ಸಲ್ಲಿಸಿದರು. ಅಣ್ಣಾಸಾಹೇಬ ಜೊಲ್ಲೆರವರು ಯಾವುದೇ ಮೆರವಣಿಗೆ, ರ್ಯಾಲಿ ಇಲ್ಲದೇನೆ ಅತ್ಯಂತ ಸರಳವಾಗಿ ತಮ್ಮ ಉಮೇದುವಾರಿಕೆಯನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ರಾಯಬಾಗ ಶಾಸಕ ದುರ್ಯೋಧನ ಐಹೊಳೆ, ಮಾಜಿ ಸಚಿವ ಶ್ರೀಮಂತ ಪಾಟೀಲ, ಮಾಜಿ ಶಾಸಕ ಮಹೇಶ ಕುಮಠಳ್ಳಿ, ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಬಿಜೆಪಿ ಉಸ್ತುವಾರಿ ವಿಧಾನ ಪರಿಷತ್ ಸದಸ್ಯ ಪಿಎಚ್ ಪೂಜಾರ ಜೊತೆಗಿದ್ದರು. ಬಿಸಿಲ ಬೇಗೆಯಿಂದ ಜನರಿಗೆ ತೊಂದರೆಯಾಗಬಾರದು ಎಂಬ ಕಾರಣಕ್ಕಾಗಿ ನಾಮಪತ್ರವನ್ನು ಅತ್ಯಂತ ಸರಳವಾಗಿ ಸಲ್ಲಿಸಿದ ಬಿಜೆಪಿ ಅಭ್ಯರ್ಥಿ ಅಣ್ಣಾಸಾಹೇಬ ಜೊಲ್ಲೆ ಸಂಜೆ ಐದು ಗಂಟೆಯ ಸುಮಾರು ಚಿಕ್ಕೋಡಿ ಪಟ್ಟಣದ ಬಸವೇಶ್ವರ ಸರ್ಕಲ್ನಿಂದ ಬಿಜೆಪಿ ಬೃಹತ್ ಬಹಿರಂಗ ಸಮಾವೇಶ ನಿಯೋಜಿತ ಸ್ಥಳ ಕಿವಡ ಮೈದಾನದವರೆಗೆ ರ್ಯಾಲಿ ಹಮ್ಮಿಕೊಳ್ಳಲಾಗಿತ್ತು. ಭಾರೀ ಪ್ರಮಾಣದ ಜನಸ್ತೋಮದೊಂದಿಗೆ ನಡೆದ ಮೆರವಣಿಗೆಯಲ್ಲಿ ಬಿಜೆಪಿಯ ಮಾಜಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಸಿಟಿ ರವಿ, ಚಿಕ್ಕೋಡಿ ಬಿಜೆಪಿ ಅಭ್ಯರ್ಥಿ ಅಣ್ಣಾಸಾಹೇಬ ಜೊಲ್ಲೆ, ನಿಪ್ಪಾಣಿ ಶಾಸಕಿ ಶಶಿಕಲಾ ಜೊಲ್ಲೆ ಸೇರಿದಂತೆ ಹಲವರು ಜನಸ್ತೋಮದತ್ತ ಕೈ ಬೀಸುತ್ತಿದ್ದಂತೆಯೇ ಜಯಘೋಷ ಕೇಳಿ ಬರುತ್ತಿತ್ತು. ಪುಷ್ಪವೃಷ್ಟಿ ಮಾಡಿದ್ದು ವಿಶೇಷವಾಗಿತ್ತು. ನಂತರದಲ್ಲಿ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯ ಬೃಹತ್ ಬಿಜೆಪಿ ಸಮಾವೇಶವನ್ನು ಆಯೋಜನೆ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ವಿವಿಧ ಪಕ್ಷಗಳಿಂದ ಬಿಜೆಪಿಗೆ ಆಗಮಿಸಿದ ಕಾರ್ಯಕರ್ತರನ್ನು ವೇದಿಕೆಯ ಮೇಲಿದ್ದ ಗಣ್ಯರು ಬಿಜೆಪಿ ಶೊಲ್ಲೆ ಹಾಕಿ ಬರಮಾಡಿಕೊಂಡರು. ಸಮಾವೇಶವನ್ನು ಉದ್ದೇಶಿಸಿ ಪ್ರಾರಂಭದಲ್ಲಿ ರಾಯಬಾಗ ಶಾಸಕ ದುರ್ಯೋಧನ ಐಹೊಳೆ ಮಾತನಾಡಿದರು.
ಜೊಲ್ಲೆಯವರ ಪ್ರಚಾರ, ನಮ್ಮ ದೇಶದ ನೆಚ್ಚಿನ ಪ್ರಧಾನಮಂತ್ರಿಗಳಾದಂತಹ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿ ಅವರ ಪ್ರಚಾರ. ಬಂಧುಗಳೇ, ನಿಮ್ಮೆಲ್ಲರಿಗೂ ಕೂಡ ನಾ ಕಳಕಳಿ ವಿನಂತಿಯನ್ನು ಮಾಡ್ಕೋತಾನು. ಹತ್ತು ವರ್ಷ ಆಯ್ತು ನರೇಂದ್ರ ಮೋದಿಜಿ ಅವರು ಪ್ರಧಾನಮಂತ್ರಿ ಆಗಿ. ಅರವತ್ತು ವರ್ಷದ ಹಿಂದಿನ ತಮ್ಮ ಕಾಂಗ್ರೆಸ್ ಸರ್ಕಾರದ ಭ್ರಷ್ಟಾಚಾರದ ಆಡಳಿತದ ವೈಖರಿಗಳನ್ನು ತಾವೆಲ್ಲರೂ ಕಂಡಿದ್ದೀರಿ. ಈಗ ಹತ್ತು ವರ್ಷದಲ್ಲಿ ಭ್ರಷ್ಟಾಚಾರ ನಿರ್ಮೂಲನೆಯ ಆಡಳಿತವನ್ನು ತಾವು ಕಂಡಿದ್ದೀರಿ. ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನು ನಮ್ಮ ಮೋದಿಜಿಯವರು ಮಾಡಿದ್ದಾರೆ. ಸಾಕಷ್ಟು ಯುವಕರಿಗೆ ಉದ್ಯೋಗವನ್ನ ಕೊಟ್ಟಿದ್ದಾರೆ.
ಹುಕ್ಕೇರಿ ಶಾಸಕ ನಿಖಿಲ್ ಕತ್ತಿ ಸಮಾವೇಶವನ್ನು ಉದ್ದೇಶಿಸಿ ಮಾತನಾಡಿದರು.
ನಮ್ಮ ದೇಶದಲ್ಲಿ ಬಿಜೆಪಿ ಎಷ್ಟು ಮುಖ್ಯ ಅನ್ನೋದು ಈಗಾಗಲೇ ನಿಮ್ಗೆ ತಿಳಿದೈತೆ. ಕಳೆದ ಹತ್ತು ತಿಂಗಳದಾಗ ನಮ್ಮ ರಾಜ್ಯದ ಪರಿಸ್ಥಿತಿ ಏನು ಮಾಡ್ಯಾರ, ಈ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಏನು ಪರಿಸ್ಥಿತಿ ಆಗೈತಿ ತಾವೆಲ್ಲರೂ ನೋಡಿದ್ದೀರಿ. ಕಳೆದ ಹತ್ತು ವರ್ಷದಿಂದ ಕೇಂದ್ರದಲ್ಲಿ ಯಾವಾಗ ನಮ್ಮ ಬಿಜೆಪಿ ಪಕ್ಷ ಆಡಳಿತ ತಗೊಂಡು ಅವತ್ತಿಂದ ತಾವು ನಮ್ಮ ಬ ದೇಶದಲ್ಲಿ ಆದಂಥ ಬೆಳವಣಿಗೆಗಳನ್ನು ನೋಡ್ಬೋದು, ನಮ್ಮ ಭಾಗದಲ್ಲಾದಂಥ ರಸ್ತೆಗಳು ನೋಡ್ಬೋದು. ನಾವು ಇನ್ಫ್ರಾಸ್ಟ್ರಕ್ಚರ್ ಬೆಳವಣಿಗೆ ಕೊಟ್ಟಿದ್ದಾರೆ. ಹೆಣ್ಮಕ್ಳಿಗೂ ಉರುಳು ಸುಟ್ಟು ತಣ್ಣೀರಲ್ಲಿ ಅಡುಗೆ ಮಾಡುವುದು ನಿಲ್ಸಕ್ಕೆ ಮನೆ ಮನೆಗೆ ಗ್ಯಾಸ್ ವಿತರಣೆ ಮಾಡಿ ನಮ್ಮ ಮೋದಿಯವರು ಹೆಣ್ಮಕ್ಳ ಕಣ್ಣೀರು ಕೂಡ ಒರೆಸೋ ಪ್ರಯತ್ನವನ್ನು ಮಾಡಿದ್ದಾರೆ.
ವಿಧಾನ ಪರಿಷತ್ ಸದಸ್ಯ ಹನುಮಂತ ನಿರಾಣಿ ಸಮಾವೇಶವನ್ನು ಉದ್ದೇಶಿಸಿ ಹೇಳಿದ್ದು ಹೀಗೆ.
ವಿಕಸಿತ ಭಾರತ ಯೋಜನೆಯನ್ನು ತಂದು ಕೊಡ್ತಕ್ಕಂಥ ನರೇಂದ್ರ ಮೋದಿಜಿಯವರನ್ನ ಮತ್ತೊಮ್ಮೆ ಈ ದೇಶದ ನಾಯಕತ್ವವನ್ನು ಅವರಿಗೆ ಕೊಡಬೇಕು. ನರೇಂದ್ರ ಮೋದಿಜಿಯವರನ್ನ ಮೂರನೇ ಬಾರಿಗೆ ಪ್ರಧಾನಮಂತ್ರಿಗಳನ್ನಾಗಿ ಮಾಡಬೇಕು. ಆ ಸಂದರ್ಭದಲ್ಲಿ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಗಳಾಗಿರ್ತಕ್ಕಂಥ ಹಾಲಿ ಸಂಸದರಾಗಿರ್ತಕ್ಕಂಥ ಅಣ್ಣಾ ಸಾಹೇಬಣ್ಣ ಜೊಲ್ಲೆ ಅವರ ಅನೇಕ ಜನಪರ ಕಾರ್ಯಕ್ರಮಗಳನ್ನು ಗಮನಿಸಿ ಮತ್ತೊಮ್ಮೆ ಈ ಬಾರಿ ಅತ್ಯಂತ ಹೆಚ್ಚು ಮತಗಳ ಅಂತರದಿಂದ ಅಣ್ಣಾ ಸಾಹೇಬಣ್ಣ ಜೊಲ್ಲೆ ಅವರನ್ನು ಆಯ್ಕೆ ಮಾಡಿಕೊಡಬೇಕು ಅಂತ ಹೇಳಿ ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆಯನ್ನ ಮಾಡಿಕೊಳ್ಳಿಕ್ಕೆ ಬಯಸ್ತಾ ಇದ್ದೇನೆ ಬಂಧುಗಳೇ.
ರಾಜ್ಯಸಭಾ ಸದಸ್ಯ ಈರಣ್ಣ ಕಡಾಡಿರವರು ಕೂಡ ಸೊಗಸಾಗಿ ಮಾತನಾಡಿದರು.
ಈ ಚುನಾವಣೆಯಲ್ಲಿ ಪಾಲ್ಗೊಳ್ಳಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಇತ್ತೀಚೆಗೆ ನೋಡಿದ್ರಿ ನೀವು, ಒಂದು ಹೊಸ ಕ್ಯಾಂಪೇನ್ ಪ್ರಾರಂಭ ಆಗಿದೆ. I N D I A ಒಕ್ಕೂಟದ ಲಾಲೂ ಪ್ರಸಾದ್ ಯಾದವ್ ಒಂದ್ಸಲ ಮಾತಾಡಿದ್ರು, ಮೋದಿ ಅವರಿಗೆ ಯಾವುದೂ ಕುಟುಂಬ ಇಲ್ಲ, ಮೋದಿ ಅವರಿಗೆ ಯಾವುದೇ ಪರಿವಾರ ಇಲ್ಲ, ಆ ಕಾರಣದಿಂದ ಅವರು ಪರಿವಾರವಾದವನ್ನ ವಿರೋಧ ಮಾಡ್ತಾರ. ನಮ್ಮದು ಕುಟುಂಬದ ಹೆಂಡ್ರ ಮಕ್ಕಳ ನಾವೆಲ್ಲ ಅದೀವಿ, ಹಿಂಗಾಗಿ ನಾವು ಕುಟುಂಬವಾದವನ್ನ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿದ್ರು. ತಕ್ಷಣ ಈ ದೇಶದ ಬುದ್ಧಿವಂತ ಜನ ಪ್ರತಿಕ್ರಿಯೆಯನ್ನು ಕೊಟ್ಟರು. ಮೋದಿ ಪರಿವಾರ, ನಾನು ಕೂಡ ಮೋದಿಯ ಪರಿವಾರದ ಒಬ್ಬ ಸದಸ್ಯ ಅಂತ ಹೇಳಿ ನಮ್ಮ ಫೇಸ್ಬುಕ್ನಲ್ಲೆಲ್ಲ ಬರ್ಲಿಕ್ಕೆ ಪ್ರಾರಂಭ ಮಾಡಿದ್ರು, ನಾನು ಮೋದಿ ಪರಿವಾರ ಅಂತೇಳಿ. ಹೀಗಾಗಿ ಅಂತ ಬುದ್ಧಿವಂತ ಜನ ಇವತ್ತು ಪ್ರಚಾರದಲ್ಲಿ ಯಾವ ರೀತಿ ಪಾಲ್ಗೊಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ನಾನು ಮೋದಿ ಪರಿವಾರ, ಮೋದಿಗಾಗಿ ಮೀಸಲು ಈ ಭಾನುವಾರ ಅಂತೇಳಿ.
ನಿಪ್ಪಾಣಿ ಶಾಸಕಿ ಶಶಿಕಲಾ ಜೊಲ್ಲೆ ಮಾತನಾಡಿ, ಕೇಂದ್ರದಲ್ಲಿ ಮತ್ತೊಮ್ಮೆ ಮೋದಿ ಅಧಿಕಾರಕ್ಕೇರುವ ಆಶಯ ವ್ಯಕ್ತಪಡಿಸಿದರು.
ಇವತ್ತು ನಾನು ನೋಡಿದಾಗ ಇಂಥ ಅವತಾರ ಪುರುಷಗಳು ನಮ್ಮ ದೇಶದಲ್ಲಿ ಯಾವಾಗ ಯಾವಾಗ ಸಂಕಟ ಬಂತು, ಧರ್ಮದ ರಕ್ಷಣೆ ಆಗ್ಬೇಕಿತ್ತು, ಅಂಥ ಅವತಾರ ಪುರುಷರು ನಮಗೆ ಜನ್ಮ ಬ ತಾಳಿದ್ರು ಅಂತಕ್ಕಂಥ ಉದಾಹರಣೆಯನ್ನ ನಮ್ಮ ದೇಶದಲ್ಲಿ ನೋಡ್ತೀವಿ. ಒಂದು ಕ್ಷಣ ಯಾವಾಗಾದ್ರೂ ಯೋಚನೆ ಮಾಡ್ತಾ ಕೂತಾಗ ನನಗನ್ನಿಸ್ತದೆ, ಸತ್ಯ ಹರಿಶ್ಚಂದ್ರರನ್ನ ನೋಡ್ಲಿಲ್ಲ, ಶ್ರೀರಾಮಚಂದ್ರರನ್ನ ನೋಡ್ಲಿಲ್ಲ, ಶ್ರೀಕೃಷ್ಣ ಪರಮಾತ್ಮರನ್ನ ನೋಡ್ಲಿಲ್ಲ, ಬಸವಣ್ಣನವರನ್ನ ನೋಡ್ಲಿಲ್ಲ, ಛತ್ರಪತಿ ಶಿವಾಜಿ ಮಹಾರಾಜರನ್ನ ನೋಡ್ಲಿಲ್ಲ, ನಮ್ಮ ದೇಶದ ಸಂವಿಧಾನವನ್ನ ಬರೆದಂತ ಡಾಕ್ಟರ್ ಅಂಬಾ ಅಂಬೇಡ್ಕರ್ ಅವರನ್ನ ನೋಡ್ಲಿಲ್ಲ, ಆದ್ರೆ ಸ್ವಾಮಿ ವಿವೇಕಾನಂದರನ್ನ ನೋಡ್ಲಿಲ್ಲ. ಆದ್ರೆ ಅವರೆಲ್ಲರ ರೂಪದಲ್ಲಿ ಈ ಕಲಿಯುಗದಲ್ಲಿ ಒಬ್ಬ ಯುಗ ಪುರುಷ ಜನ್ಮ ತಾಳಿದ. ಅವ್ರು ಯಾರು ಅಂತಂದ್ರೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವರು ಅಂತ ಹೇಳಿ ಒಂದೊಂದು ಸರ್ತಿ ಅನಿಸ್ತಾ ಇರ್ತದೆ.
ಜೆಡಿಎಸ್ ಮುಖಂಡ ಮಾಜಿ ಶಾಸಕ ಶಹಜಾನ್ ಡೊಂಗರಗಾಂವ ಕೂಡ ಸಮಾವೇಶವನ್ನು ಉದ್ದೇಶಿಸಿ ಮಾತನಾಡಿದರು.
ಇವತ್ತು ನಾವು ಮತದಾನ ಮಾಡುವಂಥದ್ದು ಮೇ ಏಳನೇ ತಾರೀಕು ಲೋಕಸಭಾ ಚುನಾವಣೆಯಲ್ಲಿ.
ನಮ್ಮ ಅಭ್ಯರ್ಥಿ ಆಗಿರುವಂಥ ಅಣ್ಣಾ ಸಾಹೇಬ್ ಜೊಲ್ಲೆ ಅವರಂದ್ರೆ ಅಣ್ಣನವರು, ಅವ್ರ ಸ್ವಭಾವ ಎಂಥದ್ದು ನೋಡ್ರಿ, ಸರಳ ಸ್ವಭಾವ. ಅವರು ಮಾತಾಡೋದು ಕಡಿಮೆ, ಕೆಲಸ ಹೆಚ್ಚ. ಸಹಕಾರಿ ರಂಗದಲ್ಲಿ ಆ ಸಹಕಾರಿ ರಂಗದಿಂದ ಹಣಕಾಸು, ಶೈಕ್ಷಣಿಕ, ಮಹಿಳಾ ಸಬಲೀಕರಣ, ಯುವ ಸ ಯುವಕರ ಸ ಸಬಲೀಕರಣ, ಕ್ರೀಡೆ, ಏನು ಸಾಧನೆಗಳು, ಎಂಟು ಸಾವಿರದ ಎಂಟುನೂರ ಹತ್ತು ಕೋಟಿ ರೂಪಾಯಿ. ಇದಕ್ಕಿಂತ ಮೊದಲು ಯಾವುದಾದ್ರೂ ಒಬ್ಬರು ಎಂ ಪಿ ಇಷ್ಟು ಅಮೌ ಸೆಂಟ್ರಲ್ ಗೌರ್ಮೆಂಟ್ದಿಂದ ಫಂಡ್ ತಂದು ಯಾರಾದರೂ ಮಾಡಿದ್ದು ಇದ್ರೆ ಹೇಳಬೇಕಾದ್ರೆ ಎಂಟು ಸಾವಿರದ ಎಂಟುನೂರ ಹತ್ತು ಕೋಟಿ ರೂಪಾಯಿ ಐದು ವರ್ಷದಲ್ಲಿ ತಂದಿದ್ದಾರೆ. ಆದ್ರೆ ಅವರು ಪ್ರಚಾರ ಗಿಟ್ಟಿಸ್ಕೊಳ್ಳುವಂಥವ್ರಲ್ಲ. ಅವ್ರ ಸ್ವಭಾವ ನೋಡ್ರಿ, ಯಾರಿಗಾದರೂ ಸಿಟ್ಟು ಮಾಡೋರಲ್ಲ, ದಬ್ಬಾಳಿಕೆ ಮಾಡಿದವರಲ್ಲ, ಅಧಿಕಾರ ದುರುಪಯೋಗ ತಗೊಂಡವರಲ್ಲ. ಇವತ್ತು ನಮ್ಮ ಪ್ರತಿನಿಧಿ ಎಂ ಪಿ ಅವ್ರು ಎಂಥವ್ರು ಇರ್ಬೇಕಪ್ಪ ಅಂತಂದ್ರೆ ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರು ಅಂಥವ್ರು ಇರ್ಬೇಕು. ನಮ್ಮ ಪ್ರಧಾನಮಂತ್ರಿ ಅವ್ರು ಹೆಂಗಿರ್ಬೇಕಪ್ಪ, ಎಂಥವ್ರು ಇರ್ಬೇಕಪ್ಪ ಅಂತಂದ್ರೆ ಇನ್ನೂ ಹತ್ತು ಐದು ವರ್ಷ ಅಲ್ಲ, ಹತ್ತು ವರ್ಷ ಅಲ್ಲ, ಕೊನೆಯವರೆಗೂ ಎಂಥವ್ರು ಇರ್ಬೇಕಂತಂದ್ರೆ ಮೋದಿಜಿಯವ್ರು ಅಂಥವ್ರು ಇರ್ಬೇಕು.
ಚಿಕ್ಕೋಡಿ ಜಿಲ್ಲಾ ಜೆಡಿಎಸ್ ಅಧ್ಯಕ್ಷ ಮಾಜಿ ಶಾಸಕ ಕಲ್ಲಪ್ಪ ಮಗೆನ್ನವರ ಸಮಾರಂಭವನ್ನು ಉದ್ದೇಶಿಸಿ ತಮ್ಮ ಅಭಿಪ್ರಾಯ ಹಂಚಿಕೊಂಡರು.
ಮತ್ತೆ ಎಲ್ಲರೂ ಮಾತಾಡಿದರು, ಮೋದಿಯವರ ಸಲುವಾಗಿ ಎಲ್ಲರೂ ಮಾತಾಡಿದ್ರು. ಅಣ್ಣಾ ಸಾಹೇಬ್ ಜೊಲ್ಲೆ ಇವರ ಜೆ ಡಿ ಎಸ್ ಮತ್ತು ಬಿ ಜೆ ಪಿದ ಮೈತ್ರಿ ಅಭ್ಯರ್ಥಿ. ಈ ಮೈತ್ರಿ ಧರ್ಮ ನಾವು ಪಾಲನೆ ಮಾಡಬೇಕು. ಜೆ ಡಿ ಎಸ್ ಅವರೆಲ್ಲರೂ ಶಕ್ಯ ಇದ್ದಷ್ಟು ಹೆಚ್ಚಿನ ಹೆಚ್ಚು ಮತ ಕೊಡಬೇಕು. ಈಗಾಗಲೇ ನಮ್ಮ ಕುಮಾರಸ್ವಾಮಿ ಮತ್ತು ದೇವೇಗೌಡರ ಏನು ಕೆಲಸ ಮಾಡಿದಾರಂದ್ರೆ ಎರಡು ಎರಡು ಸಲ ಮುಖ್ಯಮಂತ್ರಿ ಆದಾಗ ಅವ್ರು ಏನು ಮಾಡಿದಾರೆ ಅದನ್ನು ನೆನಪು ಮಾಡ್ಕೊಂಡ, ದೇವೇಗೌಡರು ಏನು ಮಾಡಿದಾರೆ ಅದನ್ನು ನೆನಪು ಮಾಡ್ಕೊಂಡ ಅಂದ್ರೆ ಎಲ್ಲರಿಗೂ ಮುಟ್ಟಿದವು. ಈ ಬ್ಯಾಂಕ್ ಬ್ಯಾಂಕ್ ಸಾಲ ಎಲ್ಲರಿಗೆ ಸೂಟು ಮಾಡ್ರು, ಇದೆಲ್ಲ ಮನೆ ಮನೆಗೆ ಮುಟ್ಟಿದಾವ. ಅದನ್ನು ಅದನ್ನೆಲ್ಲರೂ ನೆನಪು ಮಾಡಿ ತಾವೆಲ್ಲರೂ ಅಣ್ಣ ಸಾಬನ್ ಹೆಚ್ಚಿನ ಮತಲೆ ಆರಿಸ್ಕೊಡ್ಬೇಕು. ಈಗಾಗಲೇ ಅಣ್ಣ ಸಾಬ್ ಆರಿಸತ್ತು ಬೈಂದಾರ, ಹೆಚ್ಚಿನ ಮತಲೆ ಬರಬೇಕಾದ್ರೆ ನೀವೆಲ್ಲರೂ ಹೆಚ್ಚು ಮತ ಅವ್ರನ್ನ ಪ್ರಚಾರ ಮಾಡಿ ಹೆಚ್ಚು ಮತ ತರ್ರಿ ಅಂತೇಳಿ ತಮ್ಮಲ್ಲೇ ವಿನಂತಿ ಮಾಡ್ಕೊಂಡು ನಾನು ನಾಲ್ಕು ಮಾತು ಮುಗಿಸ್ತೇನೆ.
ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಸಂಸದ ಅಣ್ಣಾಸಾಹೇಬ ಜೊಲ್ಲೆ ತಮ್ಮೆಲ್ಲರ ಆಶೀರ್ವಾದದಿಂದ ಎರಡು ಲಕ್ಷಕ್ಕೂ ಹೆಚ್ಚು ಮತಗಳ ಅಂತರದಿಂದ ಗೆಲ್ಲುವ ವಿಶ್ವಾಸ ಇದೆ ಎಂದು ಹೇಳಿದರು.
ಸುಮಾರು ಐದು ವರ್ಷದಲ್ಲಿ ಯಾವ ಸಂಸದರು ಎಷ್ಟು ಊರಿಗೆ ಬಂದಿಲ್ಲ ಅಷ್ಟು ಊರನ್ನ ತಿರುಗಾಡಿದ್ದೇನೆ ಅಂತ ಕಡಾಖಂಡಿತವಾಗಿ ಹೇಳ್ಬೋದು. ಸುಮಾರು ಆರುನೂರ ಐವತ್ತು ಹಳ್ಳಿಲ ಐದುನೂರ ಐವತ್ತಕ್ಕೆ ಹೆಚ್ಚು ಹಳ್ಳಿಗಳನ್ನು ನಾನು ಮುಟ್ಟಿರ್ಬೇಕಾದ್ರೆ ಸರ್. ಪ್ರತಿ ಕ್ಷೇತ್ರ ಕೂಡ ಐದು ಲಕ್ಷ ಮೇಲ್ಪಟ್ಟು ಒಂದು ಅನುದಾನವನ್ನು ಕೂಡ ಮುಟ್ಟಿಸಿರ್ಬೋದು. ಕೆಲವೊಂದು ಉಳಿದಿದ್ರೆ ಅದು ಮುಂದಿನ ದಿನಮಾನದಲ್ಲಿ ಮೊದಲನೇ ಪ್ರಾಶಸ್ತ್ಯ ಕೊಟ್ಟು ವಿಸಿಟ್ ಮಾಡೋದಿರಲಿ ಅಥವಾ ಗ್ರಾಂಟ್ ಕೊಡೋದಿಲ್ಲ, ಅದನ್ನು ಕೂಡ ಮಾಡ್ತೇನೆ. ಮತ್ತು ತಾವು ಈ ಸಂಸದರಿಂದ ಬಹುತೇಕ ಬಹಳಷ್ಟು ಕೆಲಸವನ್ನು ಅಪೇಕ್ಷೆ ಮಾಡ್ತಿದ್ರಿ. ಆದ್ರೆ ನಾನು ಹೇಳ ಬಯಸ್ತೇನೆ, ಕೋವಿಡ್ ಎರಡು ವರ್ಷ ಕೋವಿಡ್ ಮತ್ತು ಫ್ಲಡ್ ಇರೋದ್ರಿಂದ ನಮ್ಗೆ ಎರಡೇ ಎರಡು ಟೈಮ್ ಸಿಗೋದ್ರಿಂದ ಇವತ್ತು ಸಂಸದರ ನಿಧಿ ಬಿಟ್ಟು ಬೇರೆ ಕೆಲಸ ಎಲ್ಲ ಇಂಡೈರೆಕ್ಟ್ ಆಗಿ ಅದು ಬರ್ತದೆ. ಕೇಂದ್ರ ಸರ್ಕಾರದಿಂದ ರಾಜ್ಯ ಸರ್ಕಾರ ಬಂದು ರಾಜ್ಯ ಸರ್ಕಾರದಿಂದ ಖರ್ಚಾಗುತ್ತೆ. ಇವತ್ತು ಎಂಟು ಸಾವಿರದ ಎಂಟುನೂರ ಹತ್ತು ಕೋಟಿ ನಮ್ಮ ಅನುದಾನ ಬಂದಿರ್ಬೋದು. ಅದರಲ್ಲಿ ಮೇಜರ್ ಆಗಿ ಎರಡು ಹೈವೇ, ಅದೇ ಕೂಡ ಇವತ್ತು ಎಲ್ಲ ರೈಲ್ವೆ ಸ್ಟೇಷನ್ಗಳ ಮೇಲ್ದರ್ಜೆಗೆ ಇಂಥವು ದೊಡ್ಡ ಕೆಲಸ ಬಿಟ್ಟರೆ ಬೇರೆ ಎಲ್ಲ ಕೆಲಸಗಳು ಕೂಡ ರಾಜ್ಯ ಸರ್ಕಾರದ. ಈಗ ವಿಶೇಷವಾಗಿ ಉಜ್ವಲ್ ಗ್ಯಾಸ್ ಯೋಜನೆ, ಅದರ ಮನೆಗೆ ಮುಟ್ಸಿ ಅಂತ ನಮ್ಮ ಮೋದಿ ಸರ್ಕಾರದವರು ಪ್ರತಿ ಮನೆ ಕೂಡ ಹೆಣ್ಣು ಮಕ್ಕಳ ಆರೋಗ್ಯ ಕೆಡಬಾರ್ದು ಅಂತ ಹೇಳ್ಬಿಟ್ಟು ಪ್ರತಿ ಮನೆ ಕೂಡ ಗ್ಯಾಸ್ ಕನೆಕ್ಷನ್ ಅದು ಪುಕ್ಕಟೆ ಕೊಡುವಂಥ ಯೋಜನೆ. ಅದರ ಹಿಂದೆ ಜಲ್ ಜೀವನ್ ಮಿಷನ್ ಅಂತ ತಿಳ್ಕೊಂಡು ಒಂದು ಸ್ಲೋಗನ್ ಮಾಡಿ ಜ ನಲ್ ಸೆ ಜಲ್ ಜಲ್ ಮಂತ್ರಾಲಯವನ್ನು ಹೊಸದಾಗಿ ಸ್ಥಾಪನೆ ಮಾಡಿ ಪ್ರತಿ ಮನೆ ಕೂಡ, ಬರೀ ಚಿಕ್ಕೋಡಿ ಲೋಕಸಭಾ ಅಷ್ಟೇ ಅಲ್ಲ, ಇಡೀ ದೇಶದಾದ್ಯಂತ ಪ್ರತಿ ಮನೆ ಕೂಡ ಚಾವಿ ಕನೆಕ್ಷನ್ ಕೊಡುವಂಥ ಒಂದು ಯೋಜನೆ ಈಗಾಗಲೇ ಜಲ್ ಜೀವನ್ ಮಿಷನ್ ಮುಖಾಂತರ ನಡೆದ. ಅದರಲ್ಲಿ ಕೂಡ ಸುಮಾರು ನೂರ ಐವತ್ತರಿಂದ ಎರಡ್ನೂರು ಕೋಟಿ ಪ್ರತಿ ಮತ್ಸ್ಯಕ್ಕೆ ಕೂಡ ಬಂದದ. ಅದರಲ್ಲಿ ಅರವತ್ತೈದು ಪರ್ಸೆಂಟ್ ಕೇಂದ್ರ ಸರ್ಕಾರದ ಇರ್ತದೆ.
ಬಿಜೆಪಿಯ ಮಾಜಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಸಿಟಿ ರವಿ ಸಮಾರಂಭವನ್ನು ಉದ್ದೇಶಿಸಿ ಮಾತನಾಡಿದರು.
ಎಸ್ ಟಿ ಜನಾಂಗಕ್ಕೆ ಮೂರು ಶೇಕಡ ಮೂರಷ್ಟಿತ್ತು ಮೀಸಲಾತಿ, ಅದನ್ನು ಶೇಕಡ ಏಳು ಏಳಕ್ಕೆ ಏರಿಸಿದ್ದು ಕಾಂಗ್ರೆಸ್ ಅಲ್ಲ, ನಮ್ಮ ಭಾರತೀಯ ಜನತಾ ಪಾರ್ಟಿ. ನಾವು ಮೀಸಲಾತಿ ಏರಿಸಿದ್ರು. ಎಸ್ ಸಿ ಮೀಸಲಾತಿಯನ್ನ ಹದಿನೈದು ಇದ್ದದ್ದನ್ನು ಹದಿನೇಳು ಪ್ರತಿಶತ ಏರಿಸಿದವರು ನಾವು. ಬಡ್ತಿ ಮೀಸಲಾತಿಗೆ ಕುತ್ತು ಬಂದಾಗ ಬಡ್ತಿ ಮೀಸಲಾತಿ ಪರವಾಗಿ ನಿಂತವರು ನಾವು. ಬಡ್ತಿ ಮೀಸಲಾತಿ ಪರವಾಗಿ ನಿಂತವ್ರು ನಾವು. ನಾನು ನಿಮ್ಮ ಹತ್ರ ಈಗ ವೋಟ್ ಕೊಡಿ ಅಂತ ಕೇಳೋಕ್ ಬಂದಿರೋದು ದೇಶ ಉಳಿಸೋದಕ್ಕೆ. ಮತ್ತೊಮ್ಮೆ ಮತ್ತೊಮ್ಮೆ ಚಿಕ್ಕೋಡಿಗೆ ಚಿಕ್ಕೋಡಿಗೆ ಜೊಲ್ಲೆ, ದೇಶಕ್ಕೆ ಚಿಕ್ಕೋಡಿಗೆ ಚಿಕ್ಕೋಡಿಗೆ ದೇಶಕ್ಕೆ. ಅದಕ್ಕಾಗಿ ಬಿಜೆಪಿಯ ಕಮಲದ ಹೂವಿನ ಗುರುತಿಗೆ ಓಟ್ ಕೊಡಿ ಅಂತ ಕೇಳಕ್ ಬಂದಿದ್ದೀನಿ.
ಹಿಂದೂ ಫೈರ್ ಬ್ರ್ಯಾಂಡ್ ಎಂದೇ ಹೆಸರಾಗಿರುವ ವಿಜಯಪುರ ನಗರ ಶಾಸಕ ಬಸನಗೌಡ ಪಾಟೀಲ ಯತ್ನಾಳ ಮಾತನಾಡಿ ಕಾಂಗ್ರೆಸ್ ವಿರುದ್ಧ ಕಿಡಿಕಾರಿದರು.
ಬಗ್ಗೆ ಹೇಳ್ತಂದ್ರೆ ಏನೂ ಇಲ್ಲ, ಇಲ್ಲ ಎಲ್ಲ ನಿಮ್ಮದು ನಿಮಗೆ ಹಾಕಿ, ನಿಮ್ಮದೇ ಮಕ್ಕಮಲ್ಲ ಟೊಪ್ಪಿಗೆ ಹಾಕಿ ಮೋಸ ಆಗಿದ್ದನ್ನ ಈಗೆಲ್ಲ ತಿಳ್ಕೊಂಡ್ರಿ. ಮುಂದಿನ ದಿವಸಗಳಲ್ಲಿ ಬೆಳಗಾವಿ ದಾಗ ಜಿಲ್ಲಾದಾಗಿರೋರು ಎಲ್ಲ ಸಮಾಜದವರು M L A M P ಆಗ್ಬೇಕಿತ್ತರ ಇಲ್ಲೋ? ಮರಾಠ ಸಮಾಜದವ್ರು ಆಗ್ಬೇಕು, ಜೈನ ಸಮಾಜದವ್ರು ಆಗ್ಬೇಕು, ಲಿಂಗಾಯತರ ಆಗ್ಬೇಕು, ಹಾಲು ಮತದವ್ರು ಆಗ್ಬೇಕು, ಉಪ್ಪಾರ ಆಗ್ಬೇಕು. ಮತ್ತು ಇವ್ರನ್ನ ಇವ್ರ ಮನೆಯವ್ರನ್ನೇ ಆರಿಸ್ತಂದ್ರೆ ನೀವೇನು ಕಿಸಲಕ್ಕೆ ಅವ್ರು ಮನೆ ಮುಂದೆ ಗಂಟೆ ಹೊಡ್ಲಕ್ಕೆ ಹೋಗೋದು ಎಲ್ಲರೂ. ಈಗ ಲೋಕಸಭಾ ಜನರಲ್ಲೂ ಅವ್ರಿಗೆ ಬೇಕು, ಎಸ್ ಟಿನೂ ಅವ್ರಿಗೆ ಬೇಕು. ಮುಂದೆ ನಾವೆಲ್ಲಿಗೆ ಗಂಟೆ ಹೊಡಿಲಕ್ಕೆ ಹೋಗೋದಪ್ಪ? ನೀವೆಲ್ಲ ವಿಚಾರ ಮಾಡ್ರಿ, ಎಲ್ಲ ಸಮಾಜದವ್ರು ಆಗ್ಲಿ ಅವರು. ಅರೇ ಅವ್ರ ಸಮಾಜದಾಗ ಒಬ್ಬ ಒಳ್ಳೆ ಕಾರ್ಯಕರ್ತ ನಿಂದ್ರಸ್ರಪ್ಪ ನೀವು, ನಿಮ್ಮ ಮನ್ಯಾಗನೇ ಅವ್ರು ಇಲ್ರಿ, ನಮ್ಮ ಮನ್ಯಾಗನೇ ನಿಂದಿರ್ತಾರ್ರಿ.
ಇವ್ಳು ಕೂತು ದುಡಿದೇ ದುಡಿದು ದುಡಿದೇ ದುಡಿದು.
ಕಾರ್ಯಕ್ರಮದಲ್ಲಿ ವಿಧಾನ ಪರಿಷತ್ ಸದಸ್ಯ, ಚಿಕ್ಕೋಡಿ ಕ್ಷೇತ್ರದ ಬಿಜೆಪಿ ಉಸ್ತುವಾರಿ ಪಿಎಚ್ ಪೂಜಾರ, ಮಾಜಿ ಶಾಸಕ ಬಾಳಾಸಾಹೇಬ ವಡ್ಡರ, ಬಿಜೆಪಿ ವಿಭಾಗೀಯ ಪ್ರಭಾರಿ ಚಂದ್ರಶೇಖರ ಕವಟಗಿ, ಜೆಡಿಎಸ್ ಮುಖಂಡರ ಮಾರುತಿ ಅಷ್ಟಗಿ, ಬಸವರಾಜ ಹುಂದ್ರಿ, ಬಸವಪ್ರಸಾದ ಜೊಲ್ಲೆ, ಚಿಕ್ಕೋಡಿ ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಸತೀಶ ಅಪ್ಪಾಜಿಗೋಳ, ಎಂಎ ಪಾಟೀಲ, ಮಹೇಶ ಭಾತೆ, ಜ್ಯೋತಿ ಪ್ರಸಾದ ಜೊಲ್ಲೆ ಮುಂತಾದವರು ಉಪಸ್ಥಿತರಿದ್ದರು.